ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana agro traders Manjunath. ಇವತ್ತು ನಾನು ಎಲ್ಲಿಂದರೆ ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕು ಜಿಗೇರಿಯಲ್ಲಿದ್ದೀನಿ. ಇವ್ರು ಸರ್ ನಿಮ್ಮ ಹೆಸರು ಪರಿಚಯ ನೀವು ಆ ಕಡೆ ನೋಡಿ.
ಲಕ್ಷ್ಮಣ ಪೋಳದ ಅಂತ, ಲಕ್ಷ್ಮಣ ಎಸ್ ಪೋಳದ ಅಂತ ಸರ್.
ಹಾಂ, ನಾನಿಲ್ಲಿ ಏನಕ್ಕೆ ಬಂದಿದ್ದೇನೆ ಅಂದರೆ ಆ್ಯಕ್ಚುಲಿ ಮೈಸೂರು ಹಾಸನ ಕಡೆ ಹೋಗ್ತಾ ಇದ್ದೆ ನಾನು ಇವತ್ತು ಶನಿವಾರ.
ಇಲ್ಲೇ ಅದೀನಿ ಬಾ.
ಇವರು ರಾಜಣ್ಣ ಅನ್ಕೊಂಡು ಒಬ್ರು ಏನು ಮಾಡಿದ್ರು ಅಂದರೆ ಯೂಟ್ಯೂಬ್ ನೋಡ್ಕೊಂಡು ಔಷಧಿ ತಗೊಂಡಿದ್ರು. ಅವ್ರು ಹೇಳ್ತಾರೆ ಅವ್ರ ಅನಿಸಿಕೆ, ಅವ್ರದ್ದೊಂದು ಸಂಬಂಧ ತಗೊಳಣಂತ. ಹೊಡೆದು ಒಂದು ಮೂರ್ನಾಲ್ಕು ದಿನಕ್ಕೆ ಎಷ್ಟು ಮಟ್ಟಿಗೆ ಚೆನ್ನಾಗಿ ಚೆನ್ನಾಗಿ ಆಯ್ತಲ್ಲ ಅವ್ರದ್ದು, ಹಾಗಾಗಿ ಇನ್ನೊಬ್ರು ತಗೊಂಡ್ರು ಔಷಧಿ. ಆಮೇಲೆ ಇವರೆಲ್ಲ ರೋಟ್ರ್ ಹೊಡೆಯನತ್ತ ಇದೆಲ್ಲ ಕ್ಲೋಸ್ ಆಗ್ತತೆ ಅನ್ನೋ ಅನ್ಕೊಂಡು ಹೇಳ್ತಾ ಇದ್ರು. ಆದರೆ ನೋಡೋಣ ತಡಿಯಪ್ಪ, ಇಲ್ಲಿ ವಾಸ್ತವ ನಾನೀಗ ಆನ್ಲೈನ್ ಔಷಧಿ ಕಳ್ಸೋದ್ರಿಂದ ಏನಾಗ್ತೈತಿ, ಔಷಧಿ ಮೇಲೆ ಅಷ್ಟೇ ನಂಬಿಕೆ ಇರ್ತದೆ. ಬಟ್ ನಾವು ಪ್ರೆಸೆಂಟ್ ಬಂದೆ ಅಂದರೆ ಇಲ್ಲಿ ಪರಿಸರ ಹೆಂಗೈತೆ, ಮತ್ತು ಇಲ್ಲಿ ಅಗ್ರಿಕಲ್ಚರ್ ಸಿಸ್ಟಮ್ ಹೆಂಗೈತೆ, ಇವರು ಮೆಂಟಾಲಿಟಿ ಏನು ಅಂದರೆ ಕೃಷಿಯನ್ನು ಇಲ್ಲಿ ಪಪಾಯ ಯಾವ ರೀತಿ ಮಾಡ್ತಾರೆ ಅನ್ನೋದು ನನಗೂ ಒಂದು ಎಕ್ಸ್ಪೀರಿಯನ್ಸ್ ಆಗ್ತದೆ. ಆವಾಗ ಇನ್ನೊಂದ್ಸರಿ ಇಲ್ಲಿ ಬರೋ ಅವಶ್ಯಕತೆ ಇರಲ್ಲ. ಬಟ್ ಈ ಭಾಗದ ರೈತರು ಈ ಮನುಷ್ಯ ಅಲ್ಲೇ ಕುತ್ಕೊಳಲ್ಲ, ಎಲ್ಲಿ ಬೇಕಲ್ಲೇ ಕರೆದ್ರೆ ಬರ್ತಾರೆ, ಅವಶ್ಯಕತೆ ಅನುಗುಣವಾಗಿ ತಿರುಗ್ತಾರೆ ಅನ್ನೋದಕ್ಕೆ ನಿಮಗೆ ಕಾನ್ಫಿಡೆನ್ಸ್ ಬರಲಿ ಅಂತ ನಾನು ಬಂದಿರೋದು. ಈ ಪ್ರಸ್ತುತ ಇದರಲ್ಲಿ ಇದು ರೋಗ ಇರೋದಷ್ಟೇ ತೋರಿಸಿ ಹೇಳ್ತೀನಿ ನಿಮಗೆ. ಆಮೇಲೆ ನೆಕ್ಸ್ಟ್ ಅಲ್ಲಿ ಹೋದಾಗೆ ಅದು ಔಷಧಿ ಹೊಡೆದು ಕ್ಯೂರ್ ಆಗಿರೋದು ತೋರಿಸಿ ಹೇಳುವ. ಬಟ್ ಅದಕ್ಕಿಂತ ಇಲ್ಲಿ ಸಾಕಾಗಷ್ಟು ವಿಡಿಯೋದಾಗ ಹೇಳಿದ್ದೀನಿ ಏನು ತಗೊಂಡು ಹೊಡಿಬೇಕು, ಡಿಸೀಸ್ ಅಂದರೆ ಏನು, ಇನ್ಸೆಕ್ಟ್ ಅಂದರೆ ಏನು, ಆಮೇಲೆ ಇದು ಹೆಂಗೆ ಮೇಂಟೆನೆನ್ಸ್ ಮಾಡಬೇಕು, ಸುಮಾರಷ್ಟು ವಿಡಿಯೋದಾಗ ಹೇಳಿದ್ದೀನಿ ಡೀಟೇಲಾಗಿ. ಬಟ್ ಇಲ್ಲಿ ಇವ್ರ ಅನಿಸಿಕೆ ಇವರು ತಗೊಂಡು ನೆಕ್ಸ್ಟ್ ಇದ್ರದ್ದು ಆ್ಯಡಿಂಗೆ ಅಲ್ಲಿ ಇದು ರಿಸಲ್ಟ್ ಬಂದಿದ್ದು ಹಾಕಿರ್ತೇನೆ. ಲಕ್ಷ್ಮಣ್ ಸರ್ ನೀವು ಹೇಳಿ ಎಷ್ಟು ನೋವಾಗೈತೆ ಏನು ನಾ ರೈತ ಬಾಂಧವ್ರಿಗೆ?
ಭಾಳ ನೋವಾಗಿದೆ ಸರ್ ಇದ್ರ ಬಗ್ಗೆ ಅಂದ್ರೆ.
ಹಾಂ
ಯಾಕಂದ್ರೆ ಕೆಡ್ಸೋ ಲೆವೆಲಿಗೆ ಬಂದುಬಿಟ್ರು ನಾವು.
ಹಾಂ
ಈ ಎರಡು ಸಲ ಇಲ್ಲಿ ಹೊಡೆದಾರ ನಮ್ಮ ಊರಾಗ ರೀ.
ಹಾಂ
ಅದು ಹೊಡೆದ ರಿಸಲ್ಟ್ ನೋಡ್ಕೊಂಡು ಬಂದ್ಮೇಲೆ ನಿಮ್ಗೆ ನೋಡ್ಕೊಂಡು ನಾವಿನ್ನೂ ಇಷ್ಟು ಔಷಧ ಹೊಡಿಬೇಕಂತ ವಿಚಾರ ಮಾಡಿವಿ ಸರ್.
ಓಕೆ. ನಿಮ್ದೇನಪ್ಪ ವಾರ? ಇವ್ರು ನೋಡ್ರಿ ಹೊಲದ ಮಾಲೀಕರು. ಎಷ್ಟು ಎಕರೆ ಐತ್ರಿ?
ಇದು ನಾಲ್ಕು ಎಕರೆ ಐತೆ ಸರ್, ಆ ಕಡೆ ಒಂದು ಎರಡು ಎಕರೆ ಐತ್ರಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಇದೇ ಮೊದಲೇ ಸರಿ ಸರ್ ನಾವು ಪಪ್ಪಾಯ ಮಾಡಿದ್ದು.
ಇದೇ ಮೊದಲು ಸರಿಗೆ.
ಇದು ಇದಕ್ಕಿಂತ ಮೊದಲು ಆ ಕಡೆ ಈ ಕಡೆ ಮಾಡ್ದಾರ ಮಾಡಿ ನೋಡಿದ್ವಿ.
ಹಾಂ
ನಾವು ಮಾಡೋಣ ಅಂತ ಈ ಸರಿ ಮಾಡೀವಿ, ತುಂಬ ಜನ ಮಾಡೀವಿ ರೀ. ಆದ್ರೆ ಈ ಬಾ ಈ ಸರಿ ವೈರಸ್ ಬಂದು ನಮಗೆ ಭಾಳ ತೊಂದರೆ ಆಗ್ಬಿಟ್ಟೈತೆ.
ಹ್ಞೂ ಅಂದರೆ ಈ ಪಪ್ಪಾಯದ ಏನು ಅಂದರೆ ರೇ ಮಾರ್ಕೆಟ್ ರೇಟೆಲ್ಲ ಏನೈತೆ?
ಮಾರ್ಕೆಟ್ ರೇಟು ಈಗ ನಮ್ಮ ಇನ್ನೊಬ್ಬರು
ಮೂರು ರೂಪಾಯಿ ಐತಿ ಸರ್.
ಮಾವಿನ
ಮಾಡಿದ್ದು
ಮೂರು
ಸೀಸನ್ ಇದ್ದಾಗ
ಮೂರು ರೂಪಾಯಿ ಐತ್ರಿ.
ರೂಪಾಯಿ ಐತೆ ಈಗ?
ಎರಡು ಎಕರೆ ಮೊನ್ನೆ ಕಟಾವು ಮಾಡಿಸಿವಿ ಸರ್.
ಈಗ ಪ್ರೆಸೆಂಟ್ ಅನ್ರಿ, ಈಗ ಪ್ರೆಸೆಂಟ್ ಮೂರು ರೂಪಾಯಿ ಐತಿ.
ಮೂರು, ಹಾಂ
ಇಪ್ಪತ್ತು ಇಪ್ಪತ್ತೈದು ರೂಪಾಯಿವರೆಗೂ ಸಿಕ್ಕೈತೆ ರೀ ನಮ್ಮ ಊರಲ್ಲಿ.
ಹೌದು ಹೌದು. ಹ್ಞೂ
ಅದು ಅದನ್ನು ನೋಡಿಕೊಂಡು ನಾವು ಎಲ್ಲರೂ ಮಾಡೀವಿ. ಅದು ಈಗ ವಾತಾವರಣದ ಎಫೆಕ್ಟು ಏನೋ ವೈರಸ್ ಬಂದ್ಬಿಟ್ಟು.
ಇಲ್ಲ, ಇದರಲ್ಲಿ ನಾನು ಹೇಳ್ತೀನಿ ಏನೇನಾಗೈತೆ ಅಂತ ತೋರ್ಸಿ ತೋರ್ಸಿ ಹೇಳ್ತೀನಿ. ಬಟ್ ನಾನ್ಯಾಕೆ ರೈತ ಬಾಂಧವ್ರಿಗೆ ಕೇಳ್ತೇನೆ ಅಂದರೆ, ಹಿಂಗೆ ರೈತರೆಲ್ಲ ನಮ್ಮ ಅಂಗಡಿ ಬಂದಾಗ ಪಪಾಯ ಬೆಳೆಯೋದ್ರಿಂದ ಲಾಭ ಐತೆ, ನಿಜವಾಗ್ಲೂ ಲಾಭ ಐತೆ ಹೇಳ್ತಾರಲ್ಲೇ. ಅಂದರೆ ನಾನು ವಿಡಿಯೋಗಳ ಹೇಳ್ತೀನಿ, ಮುನ್ನೂರ ಅರವತ್ತೈದು ದಿನ ಏನಾದರೂ ರೈತರಿಗೆ ದುಡಿತಕ್ಕಂಥ ಬೆಳೆ ಇದ್ದರೆ ಮತ್ತು ವರ್ಷಾನುಗಟ್ಟಲೆ ದುಡಿಯೋ ಬೆಳೆ ಇದ್ದರೆ ಅಡಿಕೆ ಅಂತ ಹೇಳ್ತೀನಿ ನಾನು.
ಅದನ್ನು ಆದರೆ ಪಪಾಯ ಬೆಳೆದಾರ ಏನು ಹೇಳ್ತಾರೆ ಅಂದ್ರೆ, ಐದು ರೂಪಾಯಿ ಕೆ ಜಿ ನಮಗೆ ಪಪಾಯ ಸಿಕ್ಕರು ಸಾಕು, ಅಡಿಕೆ ದುಡ್ಡು ತೊಗೊಂಡು ಏನು ಮಾಡ್ತೀರಿ, ಪಪಾಯದಾಗ ಅಷ್ಟು ದುಡಿಮೆ ಐತೆ ಅಂತಾರೆ. ಬಟ್ ಇಲ್ಲಿ ಏನಾಗ್ತದೆ ಅಂದರೆ, ಇದೇ virus curl mosaic curl virus, yellow mosaic virus, ring spot virus, ಈ ಮೂರಿಂದನೇ ಭಾಳ ಹಾಳಾಗ್ತದೆ. ಬಟ್ ಈ ಫೀಲ್ಡನ್ನು ನಾವು ತೆಗೆದುಕೊಂಡ್ರೆ ಈ ಗಿಡಗಳೆಲ್ಲ ಇಲ್ಲಿ ಕಾಣ್ತತ್ತಲ್ಲ, ಇದೆಲ್ಲ ಇದೇನು ಸಿಂಪ್ಟಮ್ಸ್ ಇದು, ಇದೆಲ್ಲ ಇದು ಯಾವುದು ಮೊಸಾಯಿಕ್ ವೈರಸ್ ಅಂತ ಕರಿತೀವಲ್ಲ ಅದೇನೇ ಇದು. ಬಟ್ ಕೆಲವು ಸರಿ ಏನಾಗ್ತತೆ, ಫಂಗಲ್ಲಿಂದ ವೈರಸ್ಸಿಗೆ ಕನ್ವರ್ಟ್ ಆಗ್ತದೆ. ಇದೆಲ್ಲ ಫಂಗಲ್ಲಿಂದ ವೈರಸ್ಸಿಗೆ ಕನ್ವರ್ಟ್ ಆಗಿರೋದು. ಆಮೇಲೆ ಈ ಎಲೆಗಳ ಮೇಲೆ ಏನು ಇದು ಪ್ಯಾಚ್ ಪ್ಯಾಚ್ ಇರುತ್ತಲ್ಲ ಈ ಕಲರು, ಈ ಇದು ರೋ ಈ ರೋಗ ಬಂದಾಗ ಹಸಿರಿದ್ರೆ ಏನಾಗ್ತೈತಿ ಲಕ್ಷ್ಮಣಣ್ಣರೇ, ಇದು ಫುಡ್ ತಗೊಂಡು ಗಿಡ ಚೆನ್ನಾಗಿ ಬೆಳಿತೈತೆ ಹಸಿರಿದ್ರೆ.
ಹ್ಞೂ ಹ್ಞೂ
ಈ ಹಸಿರು ಏನು ಇದು ಏನು ಕ್ಲೋರೋಫಿಲ್ ಅಂತ ಕರಿತೀವಲ್ಲ ಇದನ್ನ, ಅದನ್ನೇ ಆ ರೋಗ ಜಾಸ್ತಿಯಾಗಿ ಕ್ಲೋಸ್ ಮಾಡ್ಬಿಡ್ತದೆ.
ಹ್ಞೂ ಸರ್. ಹ್ಞೂ ಹ್ಞೂ ಹ್ಞೂ
ಇದೇನು ಕಾಲ್ ಕಲರ್ ಕಾಣ್ತೈತಲ್ಲ ನೋಡಿ, ಇದು ಹಸಿರಿರೋದು ಇದು ಚೆನ್ನಾಗಿರ್ತದೆ, ಇದನ್ನೆಲ್ಲ ಕ್ಲೋಸ್ ಮಾಡ್ಕೊಂತ ಬರ್ತೈತಲ್ಲ ಗಿಡ ಮತ್ತೆ ಆಟೋಮೆಟಿಕ್ಲಿ ಸಾಯ್ತೈತೆ ವೈರಸ್ ಅಟ್ಯಾಕ್ ಆಗಿ ಆಗಿ.
ಹೌದು ಸರ್. ಹ್ಞೂ
ಈ ನರ ಏನು ಕರಿತೀವಲ್ಲ ನಾವು, ವೈನ್ಸ್ ಅಂತ ಕರೀತಾರೆ, ಆ ಫುಡ್ಡನ್ನು ಸಪ್ಲೈ ಮಾಡೋಕ್ಕೆ ಬಿಡಲ್ಲ ಅದು.
ಹ್ಞೂ ರೀ. ಹಾಂ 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 ಹಾಂ
ಹಂಗಾಗಿ ಏನಾಗ್ತೈತಿ, ಇದು ಕಂಪ್ಲೀಟಾಗಿ ಸಾಯ್ತದೆ. ಮತ್ತು ಆ ರೋಗ ಈ ಕಾಂಡದ ಮೇಲೆ ಇರ್ತೈತಿ, ಎಲೆಗಳ ಮೇಲೆ ಇರ್ತೈತೆ, ಇಲ್ಲಿ ನೆಕ್ಸ್ಟ್ ಈ ಇದ್ರ ಮೇಲೂ ಸಹಿತ ಬರ್ತದೆ. ನೀವು ಪಪಾಯ ಬೆಳೆಗಾರರಾಗಿದ್ರೆ ನೋಡಿರ್ತೀರಿ ನೀವು, ಇದು ಇದೇ ಹೆಚ್ಚು ಪರಿಣಾಮಕಾರಿಯಾಗಿ ವ್ಯಾಪಕವಾಗಿ ಹರಡ್ತಕ್ಕಂಥದ್ದು.
ಹ್ಞೂ ಹ್ಞೂ
ಕರ್ಲ್ ವೈರಸ್ ಇದ್ರೆ ಅದೇನು ಅಷ್ಟು ಎಫೆಕ್ಟ್ ಮಾಡಲ್ಲ.
ಹ್ಞೂ
ಯೆಲ್ಲೋ ಮೊಸೈಕ್ ಆದ್ರೆ ಈ ಎಲೆ ಎಲ್ಲ ಹಳದಿ ಕಲರ್ ಆಗಿರ್ತದೆ, ನೀರು ನಿಂತ ಪ್ರದೇಶದಲ್ಲಿ ಯೆಲ್ಲೋ ಮೊಸೈಕ್ ಇರ್ತದೆ.
ಹ್ಞೂ ಹ್ಞೂ
ಬಟ್ ಇಲ್ಲಿ ನಿಮಗೆ ರಿಂಗ್ ಸ್ಪಾಟ್ ವೈರಸ್ಸೇ ಜಾಸ್ತಿ ಕಾಣಿಸ್ಕೊಳ್ಳೋದು, ಇದೇ ಎಲ್ಲ ಕಡೆ ಆವರಿಸ್ಕೊಂಡ್ಬಿಡೋದು. ಎಷ್ಟು ಔಷಧಿ ಹೊಡೆದಿದ್ರಿ?
ಈಗ ಅಂದಾಜು ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಔಷಧಿ ಹೊಡ್ದೀವಿ.
ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಔಷಧಿ ಹೊಡೆದಿದ್ರಿ,
ಇನ್ನೂ ಜಾಸ್ತಿನೇ ಆಗೈತಿ, ಕಮ್ಮಿ ಆಗಿಲ್ಲ.
ಕಮ್ಮಿ ಆಗಿಲ್ಲ ಸರ್,
ಹೌದ್ರಾ?
ಎಲ್ಲ ಈ ಹೊಲಕ್ಕೆ ಒಂದು ಎರಡೂವರೆ ಲಕ್ಷ ಖರ್ಚಾಗೈತೆ ನೋಡಿ ಸರ್.
ಜಾಸ್ತಿನೇ ಆಗ್ಯಾವ.
ಅಂದ್ರೆ ಆರ್ಗ್ಯಾನಿಕ್ ಸಿಂಪಡಣೆ ಮಾಡಿದ್ರೆ ಏನು ಕೆಮಿಕಲ್ಸ್ ಏನು ಎರಡೂನುವೆ?
ಎರಡು ಸರ್, ಎರಡು ಆರ್ಗ್ಯಾನಿಕ್ಕು ಐತ್ರಿ, ರಾಸಾಯನಿಕನೂ ಐತಿ.
ಹೌದಾ? ಹಾಂ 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 ಹ್ಞೂ ಹಾಂ
ಎಲ್ಲ ಥರ ಪ್ರಯೋಗ ಮಾಡೀವಿ ರೀ. ಲಾಸ್ಟ್ ಮಿಕ್ಕಿ ನಿಮ್ಗೆ ಯೂಟ್ಯೂಬ್ನಾಗ ನೋಡಿ ಅವ್ರೇನು ಮಾಡ್ಯಾರಲ್ಲ, ಅವ್ರದ್ದೇನು ಸಕ್ಸಸ್ ಕಂಡೈತೆ ಅಂತ ಹೇಳ್ಕತ್ತಾರ, ಅದ ಕಾರಣಕ್ಕೆ ನಿಮಗೆ ಬೆನ್ನತ್ತೀವಿ.
ಹಾಂ ಹಾಂ ಒಳ್ಳೇದು ಒಳ್ಳೇದು ಮಾಡ್ಕೊಡೋಣ.
ಈಗ ನಾಲ್ಕು ದಿನನ ಐದು ದಿನ ಆಯ್ತು ಸರ್ ಅವ್ರು ಹೊಡೆದು. ಅವ್ರು ಸ್ಪ್ರೇ ಮಾಡ್ಯಾರ, ಚೇಂಜಸ್ ಅನ್ಸೈತೆ ಅಂತ ಹೇಳ್ತಾರೆ ರೀ ಅವ್ರು ಹೇಳ್ತಾರೆ.
ಹಾಂ, ಚೇಂಜಸ್ ಆಗೈತಾ ನೋಡೋಣ, ಅಲ್ಲಿ ನೋಡಿದ್ಮೇಲೆ ಈಗ ಅಷ್ಟ್ರು ಹೋದ್ಮೇಲೆ ಗೊತ್ತಾಗ್ತದೆ ನೋಡೋಣ.
ಅಲ್ಲ, ಈಗ ಅಲ್ಲೇ ಹೋಗೋಣ ರೀ ಸರ್.
ಮತ್ತೆ ಆಮೇಲೆ ನೀವು ಫರ್ಟಿಲೈಸರ್ ಸಹಿತ ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡಿಲ್ಲ ಇದಕ್ಕೆ.
ಕೊಟ್ಟಿವಿ ಸರ.
ಗೊಬ್ಬರ ಐತಲ್ಲ, ಗೊಬ್ಬರನ ನಿಮ್ಮ ತಲೆಗಿದ್ದದ್ದು ಹಾಕಿರ್ತೀರಿ, ಗಿಡಗಳಿಗೆ ಸಂಬಂಧಪಟ್ಟಿರೋದನ್ನ ಹಾಕ್ಬೇಕು. ಈಗ ನಾನು ಹೇಳೋದು ನಿಮಗೆ, ಈಗ ನೋಡಿ ಇಲ್ಲಿ ಸುಡ್ತಾ ಐತಲ್ಲ ಕಾಣ್ತೈತಲ್ಲ, ಇಲ್ಲಿ ಇಲ್ಲಿ ತಗೊಂಬತ್ತಮ್ಮ ಆದರ್ಶ, ಇಲ್ಲಿ ನೋಡಿ ಇಲ್ಲಿ ಸುಡ್ತಾ ಐತಿ, ಇದ್ರ ರೋಗನ ಐತೆ. ನಾನು ಹೇಳೋದು ಈ ತುದಿ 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 ಎಲ್ಲ ಸುಡ್ತಾ ಐತೆ, ಕಾಣ್ತತಾ?
ಹೌದು ಸರ್, ಹೌದು ರೀ.
ಇದೆಲ್ಲ ಕೆಲವು ಸತಿ ತುದಿಯಿಂದ ರೋಗನೂ ಆಗಿರ್ತತೆ. ಬಟ್ ಇದಕ್ಕೆ ನಾನು ಇಲ್ಲಿ ಇಲ್ಲಿ ನಿಮ್ಮ ಸ್ಪಾಟಲ್ಲಿ ಇರೋದ್ರಿಂದ ಪೊಟ್ಯಾಷನ್ನ ಸರಿಯಾಗಿ ಕೊಟ್ಟೇ ಇಲ್ಲ ನೀವು.
ಪೊಟ್ಯಾಶ್ ಭಾಳ ಕೊಟ್ಟಿಲ್ಲ ರೀ ನಾವು, ಮ್ಯಾಗ್ನೀಷಿಯಮ್ ಕೊಟ್ಟಿವಿ ರೀ.
ಹಾಂ, ಮತ್ತೆ ಕರೆಕ್ಟಾ?
ಅಂದ್ರೆ ಮ್ಯಾಗ್ನೀಷಿಯಮ್ ಕೊರತೆ ಐತೆ ಅಂತೇಳಿ ಒಬ್ರು ಯಾರೋ ಬಂದ ಮ್ಯಾಗ್ನೀಷಿಯಮ್ ಕೊರತೆ ಐತೆ ಅಂದರು.
ಅದು ಎಲ್ಲ ಕೊಟ್ಟಿಲ್ಲ, ಬಟ್ ನಾ ಇಲ್ಲ, ಅದು ಮ್ಯಾಗ್ನೀಷಿಯಂ ಕೊರತೆ ಅಂತಂದ್ರೆ ಅವ್ರಿಗೆ ಹೆಂಗೆ ಕಾಣಿಸ್ತತಿ, ಇದು ಎಲ್ಲೋ ಎಲ್ಲೋ ಕಲರ್ ಕಾಣ್ತತಲ್ಲ ಇದು, ಇದು ನೈಟ್ರೋಜನ್ ಮ್ಯಾಗ್ನೀಷಿಯಂ
ಹಾಂ
ನಿಮ್ದು ಹೆಂಗೈತ್ರಿ?
ಡೆಫಿಷಿಯನ್ಸಿ ಆಗಿರ್ತತೆ, ಬಟ್ ಆದ್ರೆ ರೋಗದಿಂದ ಆಗಿರ್ತಂತ ನಾಲೆಡ್ಜ್ ಇರಲ್ಲ ಅವರಿಗೆ.
ಮ್ಯಾಗ್ನೀಷಿಯಮ್ ಜಾಸ್ತಿ ಕೊಟ್ಟಿವಿ, ಪೊಟ್ಯಾಶ್ ಎರಡು ಚೀಲ ಕೊಟ್ಟಿವಿ ನಾವು.
ಅದ ನಾ ಹೇಳಿದ್ದು, ಈ ಪೊಟ್ಯಾಶ್ ಸಾಕಾಗ್ತಾ ಇಲ್ಲ. ಇದು ಹಿಂಗೆ ನ್ಯೂಟ್ರಿಯೆಂಟ್ಸ್ ಮ್ಯಾನೇಜ್ಮೆಂಟ್ ಸರಿ ಇಲ್ಲ. ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟ್ ಸರಿ ಇತ್ತು ಅಂತಂದ್ರೆ ಗಿಡ ಸಣ್ಣ ಪುಟ್ಟ ರೋಗಕ್ಕೆ ಬಗ್ಗದೇ ಇಲ್ಲ, ಹೆಲ್ತಿ ಇರ್ತದೆ. ಆಮೇಲೆ ಸಣ್ಣ ಪುಟ್ಟ ಔಷಧಿ ಹೊಡೆದ್ರೆ ಬೇಗ ಸುಧಾರಣೆ ಹಾಕೊಂಡು ಅದು ಮತ್ತೆ ಲೈಫನ್ನು ಕ್ಯಾರಿ ಮಾಡ್ತದೆ. ಬಟ್ ಒಂದು ಏನಾದರೂ ಇದೆ ನೋಡಿ, ಪೊಟ್ಯಾ ಪೊಟ್ಯಾಷನ್ನ ನಾವು ಯಾಕೆ ಕೊಡಬೇಕು ರೈತ ಬಾಂಧವರಿಗೆ ಹೇಳೋದು ಅಂತಂದರೆ, ರೋಗವನ್ನು ಹೆಚ್ಚು ತಡೆಗಟ್ಟದೆ ಪೊಟ್ಯಾಶ್. ಸ್ಟ್ರಿಪ್ನೆಸ್ ಆಗಿರ್ತತೆ ಬಾಡಿ. ಫಾಸ್ಫರಸ್ ಯಾಕೆ ಕೊಡ್ಬೇಕು ರಂಜಕ ಅಂದರೆ ಬೇರುಗಳು ಚೆನ್ನಾಗಿ ಬೆಳೆಯೋದಕ್ಕೆ ಕೊಡಬೇಕು. ಯೂರಿಯಾ ಯಾಕೆ ಕೊಡ್ಬೇಕು ಅಂದರೆ ಶರೀರ ದಷ್ಟಪುಷ್ಟವಾಗಿ ಬೆಳೆ ಬೆಳೆಯೋದಕ್ಕೆ ಕೊಡಬೇಕು. ಪೊಟ್ಯಾಶ್ ಕೊಡ್ಬೇಕು, ದಷ್ಟಪುಷ್ಟವಾಗಿ ಬೆಳೀತದೆ.
ನಾವು ಯೂರಿಯಾ ಕೊಟ್ಟೇ ಇಲ್ಲ ರೀ ಇದಕ್ಕೆ. ಒಟ್ಟು ಯೂರಿಯಾ ಕೊಟ್ಟರೆ ಎಲ್ಲಿ ಇದಾಗುತ್ತೆ ಅಂತ ಯೂರಿಯಾನ ಕೊಟ್ಟಿವಿ.
ಅದೇ ಲ್ಯಾಕ್ ಆಫ್ ನಾಲೆಡ್ಜ್ ಕೊರತೆ.
ಹ್ಞೂ
ಒಂದು ನಿಮಗಾರ ನಾಲೆಡ್ಜ್ ಇರ್ಬೇಕು, ಇಲ್ಲ ಔಷಧಿ ಕೊಡೋನಿಗಾರ ನಾಲೆಡ್ಜ್ ಇರ್ಬೇಕು. ಈಗ ನಾನು ಏನು ಕೊಡ್ತೀನಲ್ಲ ಔಷಧಿ, ಈಗ ಅವೇನು ನಾನೇ ತಯಾರಿಸಿರೋವಲ್ಲ, ಮಾಮೂಲಿ ಔಷಧಿ ಅಂಗಡಿಗಿರೋವೆ ನಾನು ಕೊಡೋದು.
ಹೌದು ಹೌದು.
ಬಟ್ ಏನಪ್ಪ ಸ್ವಲ್ಪ ಕ್ವಾಲಿಟಿ ಕ್ವಾಂಟಿಟಿ ಚೆನ್ನಾಗಿರೋದು ಕೊಡೋದು ಬಿಟ್ಟರೆ, ಬಟ್ ನಾಲೆಡ್ಜೇ ನನಗೆ ಇಂಪಾರ್ಟೆಂಟ್ ಇಲ್ಲಿ. ಅದೇನಾಗೈತೆ ಏನು ಬಿಟ್ಟತ್ತೆ ಅನ್ಕೊಂಡು ಈಗ ನಮಗೂ ನಾಲೆಡ್ಜ್ ಹೆಂಗೆ ಬಂತಂತ ನೀನು ಕೇಳಿದ್ರೆ, ದಿನನಿತ್ಯ ಪ್ರಯೋಗ ಯಾರು ಮಾಡ್ತೀವೋ ಅದನ್ನ ರಿಸರ್ಚ್ ದೃಷ್ಟಿಯಲ್ಲೇ ನೋಡ್ತೀವಲ್ಲ, ನಾವು ಕಲಿತೀವಿ. ಸುಮ್ಮನೆ ಯಾರೋ ಕಂಪ್ನಿ ಓನರ್ ಹೇಳಿದ ಇದು ಬಾಟ್ಲಿ ಚೆನ್ನಾಗಿ ಬರ್ತದಂತ ಹೊಡೆದನೋ ಅವ್ನು ಮಾರಕ್ಕೆ ಬಂದನವ.
ಹ್ಞೂ ನಮ್ದು ಹಂಗಾಗೈತೆ ರೀ ಈ ವಾಸ್ತವನ ಹಂಗಾಗೈತೆ.
ನಾ ನಮ್ಮ ನಮ್ಮದು ನಂದು ಆಟಿಟ್ಯೂಡ್ ಹಂಗಲ್ಲ. ಅದು ಏನಾಗೈತೆ, ಅದಕ್ಕೆ ಯಾವ್ದು ಪ್ರಯೋಗ ಮಾಡಿದ್ರೆ ಸಕ್ಸಸ್ ಆಗ್ತತೆ ಏನು ಅನ್ನೋದು ನಾವು ರಿಸರ್ಚ್ ಮಾಡೋದು. ನಾನು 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 ಅದಕ್ಕೆ ಹೇಳೋದು ರೈತ ಬಾಂಧವರಿಗೆ, ನಾನು ಬಿಸ್ನೆಸ್ ಮ್ಯಾನ್ ಅಲ್ಲ, ಸರ್ವಿಸ್ ಮ್ಯಾನು. ಸರ್ವಿಸ್ ಅಂದ್ರೆ ಏನಪ್ಪ, ಅಲ್ಲಿ ನಾ ಬಿಸ್ನೆಸ್ಸಿಗೆ ಒತ್ತು ಕೊಡಲ್ಲ, ನಿನ್ ಚೆನ್ನಾಗಾದ್ರೆ ಅದೇ ಸರ್ವಿಸ್ ನಂದು, ಹಂಗೆ ಮಾಡೋದು. ಮತ್ತೇನಾದ್ರು ಪ್ರಶ್ನೆಗಳು ಕೇಳೋದಿದೆಯಾ? ನಾನು ಇಷ್ಟು ಇದು ನ್ಯೂಟ್ರಿಯೆಂಟ್ಸೇ ಆಗೈತೆ ಇದು, ಬಟ್ ಎರಡು ಪಾಯಿಂಟ್ ಮಾತ್ರ ಚೆನ್ನಾಗಿ ಪಾಯಿಂಟ್ ಔಟ್ ಮಾಡಿ ಹೇಳಿದ್ರಿ, ಒಳ್ಳೇದು. ಮತ್ತೇನಾದ್ರು ಹೇಳೋದಿದೆಯಾ?
ಈಗ ಏನು ಸರ್, ಇನ್ನು ಆದಷ್ಟು ಬೇಗ ರಿಕವರಿ.
ಇನ್ನೊಂದು ಎಲೆ ಹಾಂ ನೋಡಿ ಮಾಡಿಕೊಡೋಣ. ಇನ್ನೊಂದು ನೋಡಿ, ಈ ಎಲೆ ಎಲ್ಲ ಬತ್ತೈತಪ್ಪ, ಇದೀಗ ಗಿಡದ ಕಾಣತ್ತಾ?
ಹೌದು.
ಇದು ನೀರು ಕೊಡ್ತಾ ಇದ್ರೆ ಬತ್ತತ್ತೆ ಇದು.
ಹಾಂ, ಇದಕ್ಕೆ ಇದು ನೀರು ಹೆಂಗೆ ಸರ್, ಯಾವ ರೀತಿ ನಾವು ಇದು ಮಾಡ್ಬೇಕಂತ?
ಈ ಎಲೆ ಬತ್ತಬಾರ್ದು
ಈಗ ಹಾಯಿ ನೀರು ಕೊಡ್ತೀವಿ ಸರ್, ಡ್ರಿಪ್ಪಿಗೂ ಕೊಡ್ತೀವಿ.
ಅಲ್ಲ, ನೀ ಒಟ್ಟು ಗಿಡಗಳಿಗೆ ನೀರು ಹಾನಿರ ಕೊಡು, ಇಲ್ಲರ ಬಿಡು ಇಲ್ಲರ ಬಿಡು, ಬೇರಿಗೆ ನೀರು ಸಿಕ್ತಂದ್ರೆ ಎಳ್ಕೊಳ್ತದ. ಇದು ಇದು ಹಿಂಗಿರ್ಬೇಕು ಹಿಂಗೆ ಅಲ್ವಾ, ಹಿಂಗಿರ್ಬೇಕು ಹಿಂಗೆ.
ಅದ ರೀ ಈಗ ನೀರು.
ಮತ್ತು ನೀ ಇನ್ನೊಂದು ಕೇಳೋದು, ಬೆಳಗ್ಗೆ ಸಂಜೆ ಸಾರ್ ನಾನು ನೀರು ಕೊಡ್ತೀನಿ, ಆ ಬಿಸಿಲು ಒಂದು ನಾಲ್ಕು ನಲ್ವತ್ತು ಡಿಗ್ರಿ ಒಳಗಿತ್ತು, ಕೆಳಗಡೆ ಹಸಿ ಇದ್ರು ನಲ್ವತ್ತು ಡಿಗ್ರಿ ಇತ್ತಂದ್ರೂ ಸ್ವಲ್ಪ ಫೋಲ್ಡಿಂಗ್ ಆಗ್ತದೆ. ಆ ಟೆಂಪ್ರೇಚರ್ ತಡ್ಕೊಳಕ್ಕೆ ಆಗ್ಬೇಕಲ್ಲ ಇದಕ್ಕೆ.
ಹೌದು.
ಬಟ್ ಈಗ ಸೂಟಬಲ್ ಟೆಂಪ್ರೇಚರ್ ಇದೆ, ನೀರು ಇಲ್ಗಿದ್ದಕ್ಕೆ ಒಣಗೈತೆ. ಎಷ್ಟು ದಿನ ಆಯ್ತು ನೀರು ಬಿಡ್ಲಂಗೆ?
ಇನ್ನೊಂದು ಎಷ್ಟು ದಿನ ಆತು?
ಏ ಬಿಟ್ರೆ ಸರ್ ಕಡಿಮೆ ಐತಿ.
ಕಮ್ಮಿ ಐತೆ,
ಅಂದ್ರೆ ಈಗ ಡ್ರಿಪ್ಪಿಗೆ ಚಲೋ ಐತ್ರಿ, ಬಟ್ ಆದ್ರೆ ಸಪ್ಲೈ ಆಗಿಲ್ಲ ರೀ.
ಸಾಕಾಗ್ತಾ ಇಲ್ಲ ಇದಕ್ಕೆ, ಸಾಕಾಗ್ತಾ ಇಲ್ಲ ನಾನು ಹೇಳೋದು.
ಹ್ಞೂ, ಲೋಡ್ ಸ್ವಲ್ಪ ಟೈಟ್ ಆಗ್ಯದ.
ಈಗ ನೋಡಿ ಈ ಕಡೆ ಸರಿ ಹಿಂದಕ್ಕೆ ಆ ಗಿಡ ಚೆನ್ನಾಗೈತೆ, ಹೌದಾ?
ಹೌದು
ಇದು ಗಿಡ ಈಗ ಮುಳ್ಕೊಂಬಿಟ್ಟೈತೆ ಎಲ್ಲ ಎಲೆ. ಯಾಕೆ ಎಲಿ ಮುಳ್ತತೆ ಅಂತಂದ್ರೆ ಗಿಡ ಟೊಮೆಟೊ ಇರ್ತತಲ್ಲ ಬಾ ಎಲೆ ಮೇಲೆ, ಅದು ಆಹಾರ ಸೂರ್ಯನ ಕಿರಣ ಬಂದ್ರೆ ತಯಾರಿಸ್ತತೆ. ಎಲ್ಲಿಂದ ಬರ್ಬೇಕು? ಬುಡದಿಂದನೇ ಬರ್ಬೇಕು ನೀರಿನ ಜೊತೆಗೆ ಇಲ್ಲಿಗೆ. ಇಲ್ಲಿ ತಯಾರಿಸ್ತದೆ. ಇಲ್ಲಿ ತಯಾರಿಸಿ ಮತ್ತೆ ಇನ್ನೊಂದು ನಾಳದ ಮುಖಾಂತರ ಎಲ್ಲಾ ಗಿಡಗಳು ಮತ್ತೆ ಹರಡ್ತದ. ಅದು ಹಿಂಗೆ ಸಿಸ್ಟಮ್ ಇದ್ರದ್ದು. ನಾವು ಇಲ್ಲಿ ತಿಂದ್ರೆ ಹಿಂದ್ಗಡೆ ಕಳಿಸ್ತೀವಲ್ಲ, ಹಂಗೆ ಇಲ್ಲಿ ಇದ್ರದ್ದು ಇಲ್ಲಿ ತಗೊಂಡ್ ತಯಾರಿಸಿ ಮತ್ತೆ ಅಲ್ಲೇ ಕಳಿಸ್ತದೆ. ಇದ್ರದ್ದು ರೂಟ್ ಝೋನ್ ಕಡಿಮೆ ಐತೆ, ಬೇರುಗಳು ಅದ್ರದ್ದು ಬೇರ್ ಸಖತ್ ಬೆಳ್ಕೊಂಡೈತೆ ಅದು.
ಹೌದು ರೀ. ಅಂದ್ರೆ ಇದು ಹಿಂದೆ ಒಗ್ಗುಣಿ ಹೆಚ್ಚಿತ್ತು ಸರ್.
ತೇವಾಂಶ ಹಾ ನಾನು ಅದಲ್ಲ, ಆ ತೇವಾಂಶ ಬೇರ್ ಚೆನ್ನಾಗಿ ಬೆಳ್ಕೊಂಡದಕ್ಕೆ ತೇವಾಂಶ ಇರಲ್ಲಿವ್ರಿಗೆ ಎಳ್ಕೊಂತ ಐತೆ. ಇದು ಅಷ್ಟು ತೇವಾಂಶ ರೀಚ್ ಆಗ್ತಲ್ಲ, ಅದಕ್ಕೆ ಮುಳ್ತಾ ಐತೆ ಒಂದು. ಎರಡನೇದು, ಇರಬರ ನೀರನ್ನ ಇವತ್ತಿಗೆ ಕ್ಲೋಸ್ ಮಾಡಿ ನಾ ಸತ್ತೋಗ್ತಾನಂತ ಭಯ ಇರ್ತೈತೆ ಇದಕ್ಕೆ. ನೀರು ಒಂದೇ ದಿನಕ್ಕೆ ಇರ ಬರೋದೆಲ್ಲ ಎಳ್ಕೊಂಬಿಟ್ರೆ ನಾನು ಸತ್ತೋಗ್ತೀನಂತ ಭಯ ಇರ್ತದೆ.
ಹಲೋ.
ಅದಕ್ಕೆ ಏನ್ ಮಾಡ್ತೈತಿ, ನೀರು ಎಷ್ಟು ಬದುಕಕ್ ಬೇಕು ಅಷ್ಟೇ ತಗೊಂಡು ಎಲೆ ಎಲ್ಲ ಮುಳ್ಕೊಂಡ್ಬಿಡ್ತದೆ.
ಹಾಂ, ಏ ಇಲ್ಲ, ಹೊಲ್ದಾಗಿದ್ವಲ್ಲ.
ಅವ ಮತ್ತೆ ನಾಳೆಗೆ ಇಟ್ಕೊಂತದ. ಯಾವ ಗಿಡನೂ ನೀರಿಲ್ಲ ಅಂದ್ರೆ ಒಂದೇ ದಿನಕ್ಕೆ ಸತ್ತಿರೋ ಉದಾಹರಣೆಗಳು. ರೋಗ ಬಂದ್ರೆ ಸಾಯ್ತವೆ, ಬಟ್ ರೋಗ ಇಲ್ದಂಗೆ ನೀರ್ ಇಲ್ದಂಗೆ ಸಾಯ್ತೈತಲ್ಲ, ಒಂದ್ ದಿನಕ್ಕೆ ಸಾಯಲ್ಲ ಅದು.
ಹ್ಞೂ,
ಸಾಯಲ್ ಸಾಯಲ್ ರೀ, ಯಾವ
ಯಾಕೆ ಅಂದ್ರೆ ಅದು ಅವತ್ತಿನ ಮಟ್ಟಿಗೆ ಎಷ್ಟು ಬೇಕು ಅಷ್ಟು ತಗೊಂಡು ಎಲಿನ ಬಂದ್ ಮಾಡ್ಕೊಳ್ತತೆ.
ಆಯ್ತು ಸರ್.
ಅವ ನಾಳೆಗೆ ಉಳ್ಕೊಂಡಿರ್ತೈತಲ್ಲ, ಬದುಕ್ತತೆ ನೋಡಿ.
ಹ್ಞೂ
ಇದು ವೈಶಿಷ್ಟ್ಯ ಇದ್ರದ್ದು. ಸೊ ಆತ್ಮೀಯ ರೈತ ಬಾಂಧವರೇ, ಇಷ್ಟು ಮಾಹಿತಿ ಸಿಕ್ತು. ಇದು ರೆಡಿಷನ್ ಅಲ್ಲಿ ಮಾಡಿ ಹಾಕೋಣ. ಮತ್ತೇನಾದ್ರು ಕೇಳೋದಿದ್ಯಾ?
ಈ ಹಳೆ ರೈತರ
ಓಕೆ, ಕ್ಲೋಸ್ ಕ್ಲೋಸ್ ಮಾಡಿ ನೋಡೋಣ, ಅಲ್ಲಿ
ಹ್ಞೂ.
ಏ ಕುಂದ್ರ.
ತಗೋಣ.
ಕ್ಲೋಸ್ ಮಾಡ್ಲಾ?
ಏನ್ರ ಪ್ರಶ್ನೆ ಐತೇನು?
ರೈತ ಬಾಂಧವರೇ, ನಾನು ಹೇಳಿದ್ದೆ ಇಲ್ಲಿ ಔಷಧಿ ಹೊಡೆದು ಆಮೇಲೆ ಈ ಕ್ಯೂರ್ ಆಗಿದ್ದಕ್ಕೆ ಇವರೇ ಇಷ್ಟೆಲ್ಲ ಜನಗಳು ಕಾಣ್ತಾರೆ, ಇಷ್ಟು ಜನರಿಗೆ ಹೇಳ್ತಾರೆ. ಎಷ್ಟು ಎಕರೆ ಐತೆ ರಾಜಣ್ಣ ಇದು?
ನಾಲ್ಕು ಎಕರೆ ಐತಿ.
ನಾಲ್ಕು ಎಕರೆ. ಇಲ್ಲಿ ಸರೌಂಡಿಂಗ್ ಇರೋದೆಲ್ಲ ಒಂದು ಐವತ್ತು ಎಕರೆ ಐತೆ ಅಂತ ಬರ್ರಿ ಅನ್ನೋದಕ್ಕೆ ರೈತರದ್ದೆಲ್ಲ ಹಿಂಗಾಗೈತೆ ಅನ್ನೋದಕ್ಕೆ ನಾನು ಬಂದೆ.
ಸರೌಂಡಿಂಗ್ ಒಂದು ಐವತ್ತು ಎಕರೆ ಐತಿ ಸರ್.
ಒಂಚೂರು ಇವರೇ ಮಾತಾಡ್ರಿ, ಬಂದೆ ನಾನು.
ಏ ಮಾತಾಡ್ಬೇಡ.
ಈಗ ಇವರೇ ಹೇಳ್ತಾರೆ, ರಾಜಣ್ಣ ಔಷಧಿ ತಗೊಂಡು ಎಷ್ಟು ದಿನ ಆಯ್ತು? ಯೂಟ್ಯೂಬ್ ಹೆಂಗೆ ನಾ ಸರ್ಚ್ ಮಾಡಿ ನಮ್ ನೋಡಿದ್ರು?
ನಿಮ್ಮ ಚಾನಲ್ ನೋಡಿ ಸರ, ನೀವು ಬೇರೆದವ್ರ ಹೊಲಕ್ಕೆ ಹೋಗಿ ಔಷಧಿ ಕೊಟ್ಟಿದ್ದ ಆ ರಿಸಲ್ಟ್ ಇತ್ತು ವಿಡಿಯೋ ನೋಡಿ ನಾನು ನಿಮ್ಮ ನಂಬರ್ ತೊಗೊಂಡು ಕಾಂಟ್ಯಾಕ್ಟ್ ಮಾಡಿದ್ದೆ.
ಹಾಂ, ಏನು ಅನಿಸ್ತು? ಹಾಂ, ಅಲ್ಲ, ಆ ವಿಡಿಯೋ ನೋಡಿದಾಗೆ ನಿಮಗೆ ಮನ್ಸಲ್ಲಿ ಹೆಂಗೆ ಬಂತು ನಿಮಗೆ ಆ ಭಾವನೆಗಳಂತ?
ಅಂದರೆ ನೀವು ಈ ಥರ ಕಂಪ್ಲೀಟ್ ಹೋಗಿದ್ದ ಗಿಡಗಳೆಲ್ಲ ಅದ್ರೊಳಗೆ ಇಂಪ್ರೂವ್ಮೆಂಟ್ ಆಗಿದ್ದು ರೀ ಅದ್ರಾಗ.
ಹಾಂ,
ಅದ್ರ ಸಂಬಂಧ ಅದ್ರೊಳಗೆ ನಿಮ್ಮ ನಂಬರ್ ತೊಗೊಂಡು ಕಾಲ್ ಮಾಡಿದೆ ಸರ್ ನಾನು.
ಹೌದ್ರಾ?
ನಮಗೂ ಔಷಧಿ ಕಳಿಸ್ಕೊಡ್ರಿ ಅಂತ ನಾನು ಕೇಳಿದೆ ಸರ್ ನಾನು.
ಹೌದು.
ಹಾಂ
ಅಂದರೆ ಭಾಳಷ್ಟು ಯೂಟ್ಯೂಬ್ ಚಾನಲ್ ಅದ, ಔಷಧಿ ಕೊಡೋರು ಭಾಳ ಜನ ಜನ ಇದ್ದಾರೆ.
ಹಾಂ ಸರ್.
ನಿಮಗೆ ನಂಬಿಕೆ ಹೆಂಗೆ ಬಂತು ಅಂತ ನನಗೆ ನಮಗೆ ತಡಿಯಪ್ಪ ಒಂದು ಮೂರು ಸಾವಿರ ಹೋದ್ರೆ ಹೋಗ್ಲಿ ಅಂತ ತಿಳ್ಕೊಂಡು ಮಾಡಿದ್ರು, ಇಲ್ಲ ನಂಗೆ ಕ್ಯೂರ್ ಅದೇ ಆಗ್ತತೆ, ಇವ್ರು ಇಷ್ಟೆಲ್ಲ ಹೇಳ್ತಾ ಇದಾರಂತ ಮಾನದಂಡದ ಮೇಲೆ.
ಅಂದರೆ ನೀವು ಒಂದು ಬಿಜಾಪುರ ಸೈಡ್ ಒಂದು ಹೊಲಕ್ಕೆ ಹೋಗಿದ್ರಿ ಸರ, ಅದು ಕಂಪ್ಲೀಟ್ ಹೋಗಿತ್ರಿ ಅದು.
ಹಾಂ ಹಾಂ,
ನೀವು ಔಷಧಿ ಕೊಟ್ಟು ಒಂದು ಹದಿನೈದು ದಿವಸ ಆದಮೇಲೆ ಮತ್ತೆ ಅದು ಬೇರೆ ಚಿಗುರು, ಹಾಂ, ಅದು ಇದು ರೋಗ ಬಂದಿದ್ದೆಲ್ಲ ಹೋಗಿ ಇಂಪ್ರೂವ್ಮೆಂಟ್ ಆಗಿತ್ತು ಸರ್.
ಬಂದಿರೋದು ಬ್ಯಾಕ್ ಬ್ಯಾಕಿಂದ ಹಾಕಿದ್ದ. ಹಾಂ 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 ಹಾಂ,
ಅದು ಒಂದು ನಮ್ಮದು ಅದೇ ಥರ ಇತ್ತು. ಒಂದು ಗ್ಯಾರಂಟಿ ಮೇಲೆ ನಿಮ್ ನಿಮ್ಗೆ ಔಷಧಿ ತೊಗೊಂಡ್ವಿ ಸರ್.
ಮಾಡಿದ್ರಿ. ಈ ಔಷಧಿ ತಗೊಂಡು ಎಷ್ಟು ದಿನ ಆಯ್ತು ಔಷಧಿ ಸಿಂಪಡಣೆ ಮಾಡಿ?
ಸರ್ ಇವತ್ತಿಗೆ ಆರು ದಿನ ಆಯ್ತು.
ಆರು ದಿನ. ನೋಡಿ, ನಾನೇನು ಮಾಡ್ತೀನಿ ಅಂದರೆ ಒಂದು ಫೋಟೋ ತೆಗೆದು ಹಾಕ್ತಾರೆ, ಆಮೇಲೆ ಅದು ಬಿಲ್ ಮಾಡಾಕ್ತೀನಿ, ಫೋನ್ ಪೇನ ಏನೋ ಮಾಡ್ತಾರೆ, ಪೋಸ್ಟಲ್ ಅಡ್ರೆಸ್ ಸೀದಾ ಕಳಿಸ್ಬಿಡ್ತೀನಿ. ಎರಡರಿಂದ ಮೂರು ದಿನಕ್ಕೆ ಬಂತು. ನಿಮಗೆ ಒಂದು ಎಷ್ಟು ದಿನಕ್ಕೆ ಬಂತು ಅದು?
ಮೂರನೇ ದಿನಕ್ಕೆ ಅದು ಸಂಡೇ ಇದ್ದಿದ್ದರಿಂದ ಒಂದು ದಿನ ಲೇಟ್.
ಮೂರನೇ ದಿನಕ್ಕೆ ಬರ್ತದೆ. ಎಸ್, ಹಾಂ, ಒಂದು ವರ್ಕಿಂಗ್ ಡೇಸಲ್ಲಿ ಬರಲ್ಲ. ಒಂದು ಇವತ್ತು ಹಾಕಿದರೆ ನಾಳೆ ತಪ್ಪಿದ್ರೆ ನಾಡಿದ್ದು ಡೆಫಿನೆಟ್ಲಿ ಬರ್ತದೆ. ನೋಡಿ, ಔಷಧಿ ಸಿಂಪಡಣೆ ಮಾಡಿದ್ದಾರೆ, ನೀವೇ ತೋರಿಸಿ ಹೇಳ್ಬೇಕು. ಅಂದರೆ ಈ ಗಿಡ ಹೆಂಗಿತ್ತು ಅಲ್ಲೇ ತೋರಿಸಿ ಹೇಳಿದ್ರಲ್ಲ, ಹಿಂಗೆ ಎಲೆ ಇತ್ತು ಅಂತ. ನೋಡಿ,
ಮೊದಲು ಫುಲ್ ಈ ಥರ ಎಲ್ಲ ಗಿಡಗಳನ್ನು ಈ ಥರ ಇತ್ತು ಸರ್, ಎಲ್ಲ ಈ ಥರ ಐತ್ರಿ.
ಎಲೆ ಹಂಗಿತ್ತಾ? ಹಾಂ, ಹೌದು, ಗ್ರೀನ್ ಕಲರ್ ಇಂಪ್ರೂವ್ಮೆಂಟ್ ಕಾಣ್ತೈತೆ ಅಂತ ನೀವು ಹೇಳ್ತಾ ಇದ್ದೀರಿ.
ಈಗ ಇವೆಲ್ಲ ಹೋಗಿ ಇಂಪ್ರೂವ್ಮೆಂಟ್ ಆಗಾಕುಂತಾವ ಸರ್. ಹಾಂ, ಕಪ್ಪು ಕಲರ್ ಬರಾಕ.
ಓಕೆ,
ಆಮೇಲೆ ಅಲ್ಲಿ ಒಳಗಡೆ ಎಲ್ಲ ಇಂಪ್ರೂವ್ಮೆಂಟ್ ಆಗ್ಯಾವ್ರಿ ಆಲ್ರೆಡಿ. ಇಲ್ಲೆಲ್ಲ ಚಲೋ ಐತ್ರಿ, ಅಲ್ಲಿ ನೋಡ್ಬೋದು.
ಹಾಂ, ನೋಡಿದೆ. ಆಮೇಲೆ ಇಲ್ಲಿ ರೈತರಿಗೆ ತೋರಿಸಿ ಹೇಳೋದು ಅಂತ ಅಂದ್ರೆ ನೋಡಿ, ಇಲ್ಲಿ ಇದು ಔಷಧಿ ಹೊಡಿಲಿಲ್ಲ ಅಂತಂದ್ರೆ ಇದು ಏರಿಯಾ ಇನ್ನೂ ಜಾಸ್ತಿ ಆಗಿರೋದು, ಹಳೆಯ ಗಾಯ ಥರ ಕಂಟ್ರೋಲ್ ಥರ ಆಗೈತೆ.
ಹಾಂ
ಮತ್ತೆ ಇದು ವೈರಸ್ ಅಟ್ಯಾಕ್ ಆಗಿದ್ರೆ ಎಲೆ ಸರ್ಫೇಸ್ ರಫ್ ಇರ್ತದೆ, ಮುಟ್ಟಿದ್ರೆ ಪಟ್ನ ಮುರ್ಕೊ ಹೋಗ್ತದೆ ಹಿಂಗೆ.
ಹಾಂ
ಹೌದಾ? ಇದು ಮೃದು ಆಗೈತೆ ಅಂದ್ರೆ ಸ್ವಲ್ಪ ಕಂಟ್ರೋಲಿಗೆ ಬಂದೈತೆ ಅಂತಾನೆ ಅರ್ಥ ಇದು.
ಹಾಂ
ಹೌದಾ? ಆಮೇಲೆ ಇಲ್ಲಿ ರಿಸಲ್ಟ್ ಚೆನ್ನಾಗಿ ಕಾಣ್ತದೆ ನೋಡಿ ಇಲ್ಲಿ.
ಹಾಂ ಹಾಂ ಇಲ್ಲಿ ಕ
ಹೌದಾ? ಇಲ್ಲಿಂದ ನೋಡಿ ಐದು ಪರ್ಸೆಂಟ್ ಅಷ್ಟೇ ಕಾಣುತ್ತೆ ಇದು. ಇಲ್ಲಿ ಇಲ್ಲಿ ಕಾಣುತ್ತೆ ಅದೇ ಇದು ಇದೆಲ್ಲ ಕ್ಯೂರ್ ಆಗೈತೆ.
ಕಾಣುತ್ತೆ ಸರ್. ಹಾಂ
ಇದಕ್ಕೊಂದು ಒಳ್ಳೆ ಫುಡ್ ಕೊಟ್ಟರೆ ಮತ್ತೆ ಇಲ್ಲಿಂದ ಲೈಫು ಕ್ಯಾರಿ ಆಗ್ತದೆ. ಆವಾಗ ಇಲ್ಲಿರೋದು ಏನು ಸಮಸ್ಯೆ ಆಗಲ್ಲ, ಇವೆಲ್ಲ ಚೆನ್ನಾಗಿ ಬರೀತವೆ, ಎಲ್ಲ ಆಗ್ತದೆ.
ಹಾಂ
ಹೌದ್ರಾ? ಅಷ್ಟು ಇನ್ನೊಂದ್ಸರಿ ಔಷಧಿ ಮಾಡಿದ್ರೆ ನನ್ನ ಅನಿಸಿಕೆ ಇದು ಕ್ಲಿಯರ್ ಆಗ್ತದೆ. ನೀವು ಹಾಕಿರೋ ಬಂಡವಾಳಕ್ಕೆ ಏನು ಮೋಸ ಆಗಲ್ಲ, ತಕೊಂಬೋದು ಆರಾಮ, ಅಷ್ಟು ಮಾಡ್ಬೋದು.
ಆಯ್ತು ಆಯ್ತು.
ಹೀರೋ ಗೊಬ್ಬರ ಕಟ್ ಅಂತಾರೆ ಅವ್ರು.
ಹಾಂ, ಇಲ್ಲಿ ಒಳಗಡೆ ನೋಡ್ಬೋದು ಸರ್, ಅಲ್ಲೆಲ್ಲ ಪೂರ ಇಂಪ್ರೂವ್ಮೆಂಟ್ ಆಗಿತ್ತು.
ಹಾಂ, ಏನು ನಮ್ಮ ಮತ್ತೆ ಹಿರೇ ಗೊಬ್ಬರ ಹಾಂ ಇಂಪ್ರೂವ್ಮೆಂಟ್ ಆಗಿದ್ದು ಬೇಕಾದ್ರೆ ತೋರಿಸಿ.
ಹಾಂ, ಅಲ್ಲಿ ಒಂದು ವಿಡಿಯೋ ತೊಗೋಬೋದು ಸರ್.
ಹಿರೇ ಗೊಬ್ಬರನ ಕಟ್ಬೋದು, ಅದು ಹಿರೇ ಎಣ್ಣೆನೂ.
ಇಲ್ಲಿ ಈ ಥರದೆಲ್ಲ ಚೆನ್ನಾಗಿ ಬಂದೈತಿ. ಹಾಂ, ಈ ಥರ ಎಲ್ಲ ಬಂದೈತೆ ಸರ್. ಇಲ್ಲಿ ಇನ್ನೂ ಒಂದು ಕಟ್ಟಿಂಗ್ ಆಗಿಲ್ಲ ಸರ್.
ಹ್ಞೂ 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 ಹ್ಞೂ
ಈಗ ಒಂದು ಈಗ ಏಳು ತಿಂಗಳ ಮೇಲೆ ಒಂದು ವಾರ ಐತ್ರಿ ಅಷ್ಟೇ.
ಹ್ಞೂ
ಇನ್ನೊಂದು ಹದಿನೈದು ದಿವ್ಸಕ್ಕೆ ಒಂದು ಫಸ್ಟ್ ಕಟ್ಟಿಂಗ್ ಏನು ಸ್ಟಾರ್ಟ್ ಆಗ್ಬೋದು ಸರ್.
ಚೆನ್ನಾಗಿ ಇದೆ ಅಣ್ಣ. ಇಲ್ಲಿ ಒಳಗೆಲ್ಲ ಬಂದು
ಹಾಂ, ಚಲೋ ಐತೆ ಸರ್.
ನೋಡಿ, ಇಲ್ಲಿ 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 ಇಲ್ಲೊಂದು ಇದು ಸೆಟ್ಟಿಂಗ್ ಚೆನ್ನಾಗೈತೆ.
ಹಾಂ
ಇಲ್ಲಿ ನೋಡ್ರಿ, ಇಲ್ಲಿ ಔಷಧಿ ಹೊಡೆದ್ಮೇಲೆ ನೋಡಿ, ಇಲ್ಲಿ ಔಷಧಿ ಹೊಡೋಕ್ಕಿಂತ ಮಧ್ಯೆ ಇದೆಲ್ಲ ಹೂ ರೋಗ ಥರ ಕಾಣ್ತಾ ಐತಿ ಇದೆಲ್ಲ.
ಹಾಂ
ಇದು ಇದು ಇಲ್ಲಿಂದ ಇತ್ಲಾಗಿದೆ, ಈ ಈ ಬಾಡಿದ ಈ ಕಡೆ ಇಲ್ಲಿಗ ಹಾಂ ಎಲ್ಲ ಕ್ಯೂರ್ ಆಗೈತೆ ಅದೀಗ.
ಈ ಕಡೆ ಸಿ ಔಷಧ ಹೊಡೆದ ಮೇಲೆ ಇಲ್ಲ ಸರ್. ಇದು ವೈರಸ್ ಇರುವಾಗ ಇದೆಲ್ಲ ಉದುರಿ ಉದುರಿ ಹೋಗ್ತೈತ್ರಿ ಇದು.
ಹಾಂ, ಎಲ್ಲ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಈಗ ಔಷಧಿ ಸ್ಪ್ರೇ ಆದಮೇಲೆ ಹೂವು ಸೆಟ್ ಆಗಕ್ಕೆ ಹೋಗುತ್ತೆ ಸರ್.
ಸ್ಪ್ರೇ ಆದಮೇಲೆ ಅಲ್ಲಿಂದ ಸೆಟ್ಟಿಂಗ್ ಆಗುತ್ತೆ. ಎಸ್, ಕರೆಕ್ಟ್. ಇದು ಒಂದು ರಿಸಲ್ಟ್. ಇದು ಅನ್ಸುತ್ತೆ. ಓಕೆ, ನೋಡಿ ರೈತ ಬಾಂಧವರೇ, ಇಷ್ಟಿದೆ. ಇವರು ನಿಜವಾಗ್ಲೂ ನಾನು ಭಾಳ ಜನ ಹೇಳ್ತೇನೆ, ಪ್ರಪಂಚದಲ್ಲಿ ರೈತ ಎಲ್ಲರೇ ಇರಲಿ, ಈ ಒಂದು ಒಳ್ಳೆ ರೀತಿ ಒಳ್ಳೆ ಏನೋ ಒಂದು ಹೇಳ್ತೀವಲ್ಲ, ಇವರು ಅಣ್ಣ ತಮ್ಮರಿದ್ದಂಗೆ, ನಾವು ರೈತನ ಮಗನೇ. ಬಟ್ ಏನಪ್ಪ ನಮ್ಮಿಂದ ನೋಡಿ ಇಂಥ ತುರ್ತು ಪರಿಸ್ಥಿತಿಯಲ್ಲಿ ಇದ್ದವರಿಗೆ ಒಂದು ಅನುಕೂಲ ಆಕತ್ತಲ್ಲ, ನಾನು ಅವಾಗ ಬರ್ತೇನೆ. ಬಟ್ ನಾನು ಇಲ್ಲಿ ಬರೋದಕ್ಕೆ ಇವರೇ ಕಾರಣ, ಇವರಿಂದನೇ ನಾಲ್ಕು ಜನರಿಗೆ ಒಳ್ಳೇದಾಗ್ಬೋದು. ಹೌದಾ?
ಹೌದು ಸರ್,
ಆದರೆ ನಾನು ಹೇಳ್ತೇನೆ, ಸಂಜನಾ ಆಗ್ರೋ ಟ್ರೇಡರ್ಸ್ ಅಂದರೆ ಭರವಸೆ ಇಟ್ಕೋಬೋದು ನೀವು. ನಾನು ನನ್ನ ಇವತ್ತಿನ ವೃತ್ತಿ ಹೇಳ್ತಾರೆ, ನಾನು ಸ್ಟಾರ್ಟಿಂಗ್ ಮಾಡೋದ್ರಲ್ಲಿ ಭರವಸೆ ಇಟ್ಕೊಳ್ಳಿ ಅಂತ ಹೇಳೋದು ಕಷ್ಟ ಆಗ್ತದೆ. ನಾನು ಕಲ್ತ್ರೆ ತಾನೇ ಇದನ್ನೆಲ್ಲ ಉಳಿಸ್ಕೊಡೋಕ್ಕಾಗೋದು, ಅಷ್ಟು ಗ್ಯಾರಂಟಿ ಹೇಳ್ಬೋದು.
ಹೌದು
ಏನು ಹೇಳ್ತೀರಣ್ಣ ಲಾಸ್ಟ್ ಔಷಧಿ ಬಗ್ಗೆ ಇಲ್ಲ ನಮ್ಮ ಬಗ್ಗೆ?
ಸರ್. ಎಲ್ಲರೂ ಸರ್ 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 ಹತ್ರ ಯಾವುದೇ ರೋಗ ಬಂದ್ರೂ ಔಷಧಿ ತೊಗೊಂಡು ನಾವೊಂದು ಭರವಸೆ ಇಟ್ಕೊಂಡು ನಮ್ಮ ಹೊಲಕ್ಕೆ ಸ್ಪ್ರೇ ಮಾಡಿದ್ರು ಕೂಡ ಡೆವಲಪ್ಮೆಂಟ್ ಆಗುತ್ತೆ. ಅದರಿಂದ ನಾವು ಆದಾಯ ಕಾಣ್ತೀವಿ. ಈ ಮಂಜುನಾಥ್ ಸರಿಗೆ ನಮ್ಮ ಹೊಲಕ್ಕೆ ಬಂದಿದ್ದಕ್ಕೆ, ನಮ್ಮ ಊರಿಗೆ ಬಂದಿದ್ದಕ್ಕೆ, ನಮ್ಮ ಗ್ರಾಮದ ವತಿಯಿಂದ, ಜಿಗೇರಿ ಗ್ರಾಮದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಂ ಹಾಂ.
Congratulation and God bless you sir. Okay, thank you, bye.